ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿದ್ದೀವಿ ವಡೋದರಾನಲ್ಲಿರುವಂಥ ಲಕ್ಷ್ಮಿ ವಿಲಾಸ್ ಪ್ಯಾಲೇಸ್ನಲ್ಲಿ. ಲಕ್ಷ್ಮಿ ವಿಲಾಸ್ ಪ್ಯಾಲೇಸ್ ಕೂಡ ವಾಸ್ತು ಪ್ರಕಾರ ಮಾಡಿದಾರಾ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನನ್ನಿಂದ ಇರುವಂಥ ಲಕ್ಷ್ಮಿ ವಿಲಾಸ್ ಪ್ಯಾಲೇಸ್. ಈ ಪ್ಯಾಲೇಸ್ ಬಂದು ಈ ದೊಡ್ಡ ಏರಿಯಾದ, ಅಂದರೆ 500 ಎಕರ್ಸ್ ಇರುವಂಥ ಈ ಏರಿಯಾದಲ್ಲಿ ಎಕ್ಸಾಕ್ಟ್ ಸೌತ್ ವೆಸ್ಟ್ ಕಾರ್ನರ್ನಲ್ಲಿದೆ. ಇದು ಬಂದು ಎಕ್ಸಾಕ್ಟ್ ನಾರ್ತ್ ಈಸ್ಟ್ ಅಥವಾ ಆ ಕಡೆ ನಾರ್ತ್ ಪೋರ್ಷನ್ಗೆ ಬರ್ತಾ ಇದೆ. ಪ್ಲಸ್ ಈಗ ನನಗೆ ಆ ಕಡೆ ಸೈಡ್ ನೀವು ನೋಡಿದ್ರೆ ಇಲ್ಲಿ ಗಾಲ್ಫ್ ಕೋರ್ಸ್ ಕಾಣಿಸ್ತಾ ಇದೆ. ಇದು ಬಂದು ನಾರ್ತ್ನ ಪೋರ್ಷನ್ ಆಗುತ್ತೆ. ನಾವು ಯಾವಾಗಲೂ ಹೇಳ್ತೀವಲ್ವಾ, ವಾಸ್ತು ಪ್ರಕಾರದಲ್ಲಿ ನಾರ್ತ್ ಓಪನ್ ಆಗಿರಬೇಕು, ಸೌತ್ ಕಡೆ ಕ್ಲೋಸ್ ಆಗಿರಬೇಕು ಅಥವಾ ಸೌತ್ ಹೈಟ್ ಇರಬೇಕು ಅಂತ. ಅದೇ ರೀತಿ ಸೌತಲ್ಲಿ ಕಟ್ಟಿರುವಂಥ ಈ ಒಂದು ಪ್ಯಾಲೇಸ್, ನಾರ್ತಲ್ಲಿ ಓಪನ್ ಇರುವಂಥ ಒಂದು ಗಾಲ್ಫ್ ಕೋರ್ಟ್. ಇದೇ ಒಂದು ಪ್ಯಾಲೇಸ್ನ ಅಗ್ನಿಮೂಲೆಯಲ್ಲಿ ಬಂದಿರುವಂಥದ್ದು ರಾಜ ಭೋಜನಾಲಯ ಮತ್ತೆ ಡೈನಿಂಗ್ ಹಾಲ್ ಕೂಡ ಅದಕ್ಕೆ ಪಕ್ಕದಲ್ಲಿದೆ. ಅಂಡ್ ಈ ಪ್ಯಾಲೇಸ್ ಅಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ, ಕಟ್ಟಿದಂಥ ಆರ್ಕಿಟೆಕ್ಟು ಈ ಪ್ಯಾಲೇಸು ಕೇವಲ 6 ಫೀಟ್ ಹೈಟಿಗೆ ಬಂದಾಗ್ಲೇ ಸೂಸೈಡ್ ಮಾಡ್ಕೊಂಬಿಟ್ಟ. ಏನಕ್ಕೆ ಅಂದರೆ ಅವನು ವಾಸ್ತು ಪ್ರಕಾರ ಕಟ್ಟಿಲ್ಲ ಅನ್ನೋದು ಆಗ ಅವನಿಗೆ ಅರಿವಾಯಿತು. ಆ ವಿಷಯ ರಾಜರಿಗೆ ತಿಳಿತು. ರಾಜರು ಇನ್ನೇನೋ ಪನಿಷ್ಮೆಂಟ್ ಕೊಡ್ತಾರೆ ಅಂತ ಹೆದರ್ಕೊಂಡು ಅವನೇ ಸೂಸೈಡ್ ಮಾಡ್ಕೊಂಡ್ಬಿಟ್ಟ ಅನ್ನೋದು ಇಲ್ಲಿನ ಹಿಸ್ಟ್ರಿನಲ್ಲಿ ಬರ್ದಿರುವಂಥ ಒಂದು ಕತೆ ಆಗಿರುತ್ತೆ. ಈ ಒಂದು ಪ್ಯಾಲೇಸ್ ಕಟ್ಟಿರುವಂಥದ್ದು ಇಂಡೋ ಯುರೋಪಿಯನ್ ಸ್ಟೈಲಲ್ಲಿ, ಸ್ವಲ್ಪ ಮೊಘಲ್ ಸ್ಟೈಲ್ ಕೂಡ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ. ಈ ರೀತಿ ಕಟ್ಟಿದಾಗಲೂ ಕೂಡ ವಾಸ್ತು ಬೇಕಿತ್ತ ಅಂತ ಕೇಳಿದ್ರೆ ಹೌದು, ಖಂಡಿತವಾಗ್ಲೂ. ಇದನ್ನ 6 ಫುಟ್ ಹೈಟಿಗೆ ಅವನು ಆಲ್ರೆಡಿ ಕಟ್ಟಿದ್ರು ಕೂಡ ನಂತರ ಬಂದಂಥ ಆರ್ಕಿಟೆಕ್ಟ್ಗೆ ಮಹಾರಾಜರು ನೀನು ವಾಸ್ತು ಪ್ರಕಾರನೇ ಕಟ್ಟಬೇಕು ಅಂತ ಹೇಳಿ ಈಗ ಹಿಂದೆ ಕಾಣಿಸ್ತಾ ಇರುವಂಥ ಗೋಲ್ಫ್ ಕೋರ್ಸ್ ಏನಿದೆ ಅದನ್ನ ಡಿಫ್ರೆಂಟ್ ಜಾಗಕ್ಕೆ ಮೂವ್ ಮಾಡಿ ಇದು ಆ ಕಡೆ ಬರಬೇಕಾಗಿತ್ತು. ಇಡೀ ಪ್ಯಾಲೇಸ್ನೇ ಫುಲ್ 180 ಡಿಗ್ರಿ ತಿರುಗಿಸಿ ವಾಸ್ತು ಪ್ರಕಾರ ಅಲೈನ್ ಮಾಡಬೇಕಾಗಿ ಬಂತು. ಸಾಕಷ್ಟು ರೂಮ್ಸ್ ಈ ಒಂದು ಪ್ಯಾಲೇಸಲ್ಲಿ 170 ರೂಮ್ಸ್ ಇದೆ, ಅಂದರೆ 170 ರೂಮ್ಸ್. ಅದಷ್ಟರದ್ದು ಪೊಸಿಷನ್ ಚೇಂಜ್ ಮಾಡಿಸಿ ರೀಪ್ಲಾನ್ ಮಾಡಿಸಿ ಮತ್ತೆ ವಾಸ್ತು ಪ್ರಕಾರ ಮಾಡಲಾಯಿತು ಅಂತ ಹೇಳಲಾಗ್ತಿದೆ. ಗೊತ್ತಾಯ್ತಲ್ಲ ವಾಸ್ತು ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಆಗಿನ ರಾಜರಿಗೆ ಅಂತ. ಅದಕ್ಕೋಸ್ಕರನೇ ಇವತ್ತಿನ ದಿವಸ ಈ ಪ್ಯಾಲೇಸಲ್ಲಿ ಈಗಲೂ ಕೂಡ ರಾಜ ಮನೆತನದವರು ವಾಸವಾಗಿದ್ದಾರೆ. ಕೇವಲ ರಾಜರುಗಳಿಗೆ ಸೀಮಿತವಾದಂತಹ ಆಗಿನ ವಾಸ್ತು ಈಗ ನಮ್ ಎಲ್ಲರಿಗೂ ಕೂಡ ಸಿಗ್ತಾ ಇದೆ ಅಂದ್ರೆ why not follow it. ಅದಕ್ಕೋಸ್ಕರ ಇದೇ ರೀತಿಯಾದಂಥ ವಿಡಿಯೋಸ್ನ ನಾನು Sampradaya Simplified ಅಲ್ಲಿ ನಿಮಗೆ ತೋರಿಸ್ತಾ ಇರ್ತೀನಿ. Thank you.